Hello everyone, welcome back to my channel. ಇದು ಯಾವ ಲಡ್ಡು ಅಂತ ನೋಡ್ತಾ ಇದ್ದೀರಾ? ಇದು ಗೋಧಿ ಹಿಟ್ಟಿನ ಲಡ್ಡು, ಆರೋಗ್ಯಕರ ರುಚಿಕರ ಗೋಧಿ ಹಿಟ್ಟಿನ ಲಡ್ಡು. ಇದನ್ನು ಮಾಡೋದು ತುಂಬ ಸುಲಭ, ಕೇವಲ 4 ಸಾಮಗ್ರಿ ಸಾಕು. ಹಬ್ಬಕ್ಕೆ ನೀವು ಈ ಲಡ್ಡು ಮಾಡಬೇಕಾ? ಬನ್ನಿ ನೋಡೋಣ ಇದಕ್ಕೆ ಯಾವೆಲ್ಲ ಸಾಮಗ್ರಿ ಬೇಕು ಅಂತ. ಗೋಧಿ ಹಿಟ್ಟು 1 ಕಪ್, ಸಕ್ಕರೆ 1 ಕಪ್, ತುಪ್ಪ ಅರ್ಧ ಕಪ್, ಏಲಕ್ಕಿ ಸ್ವಲ್ಪ. ಬನ್ನಿ ಈಗ ತಡ ಮಾಡದೆ ಲಾಡು ಮಾಡಲು ಶುರು ಮಾಡೋಣ. ಮೊದಲಿಗೆ ಗೋಧಿ ಹಿಟ್ಟನ್ನು ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಕೈ ಬಿಡದಂತೆ ಹುರಿಯಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಹಾಗಂತ ಹೊತ್ತಿಸುವುದು ಬೇಡ. ಹುರಿಯುತ್ತಾ ಹೋದ ಹಾಗೆ ಅದು ಗೊತ್ತಾಗುತ್ತದೆ ಗೋಧಿ ಹಿಟ್ಟು ಹುರಿದದ್ದು ಆಗಿದೆಯೋ ಇಲ್ಲವೋ ಅಂತ. ಅದರ ಘಮ ಬರುತ್ತದೆ, ಅಲ್ಲಿಯ ತನಕ ಕೈ ಬಿಡದೆ ಹುರಿಯಬೇಕು. ಇದಕ್ಕೆ ಮೊದಲೇ ತುಪ್ಪ ಹಾಕುವುದು ಬೇಡ, ಹಾಗೆ ಗೋಧಿ ಹುಡಿಯನ್ನು ಹುರಿಯಬೇಕು. ಈಗ ಹುರಿದಾಗಿದೆ. ಈಗ ಸಕ್ಕರೆ ಪುಡಿಯನ್ನು ಮಾಡಿಕೊಳ್ಳಬೇಕು. ಅದಕ್ಕೆ ನಾವು ತೆಗೆದುಕೊಂಡ ಏಲಕ್ಕಿಯನ್ನು ಹಾಕಿ ನುಣ್ಣಗೆ ಪುಡಿ ಮಾಡಿಕೊಂಡ್ರೆ ಸಕ್ಕರೆ ಹುಡಿ ರೆಡಿ. ಈಗ ಈ ಕಡೆ ಗೋಧಿ ಹಿಟ್ಟು ಹುರಿದದ್ದು ತಣ್ಣಗಾಗಿದೆ. ಈಗ ಸಕ್ಕರೆ ಹುಡಿಯನ್ನು ನಿಧಾನವಾಗಿ ಮಿಕ್ಸ್ ಮಾಡಿಕೊಳ್ಬೇಕು. 1 ಕಪ್ ಗೋಧಿ ಹಿಟ್ಟಿಗೆ ನಾನು ಇಲ್ಲಿ 1¼ ಕಪ್ ಸಕ್ಕರೆ ಹುಡಿಯನ್ನು ಹಾಕಿದ್ದೇನೆ. ಇದು ಸರಿಯಾದ ಅಳತೆ. ಈ ಅಳತೆಯಲ್ಲಿ ಹಾಕಿದರೆ ಸಿಹಿ ಹದವಾಗಿ ಬರುತ್ತದೆ. ಸಕ್ಕರೆ ಹುಡಿಯನ್ನು ಗೋಧಿ ಹುಡಿಯೊಂದಿಗೆ ಸರಿಯಾಗಿ ಮಿಶ್ರಣ ಮಾಡಬೇಕು. ಈ ಥರ ಸರಿಯಾಗಿ ಕಲಸಿಕೊಳ್ಳಬೇಕು. ನಿಮಗೆ ಮತ್ತೂ ಸಿಹಿ ಬೇಕೆಂದರೆ ಇನ್ನೂ ಅರ್ಧ ಕಪ್ ಸಕ್ಕರೆ ಹುಡಿಯನ್ನು ಹಾಕಿಕೊಳ್ಳಬಹುದು. ಈ ಉಂಡೆ ಬೇಗ ಹಾಳಾಗಲ್ಲ, 15 ದಿನ ಇಟ್ಟು ತಿನ್ನಬಹುದು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡುತ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನೆಲ್ ನೋಡಿ, ಸಪೋರ್ಟ್ ಮಾಡಿ.
ಇದಕ್ಕೆ ನಾವು ಈಗ ತುಪ್ಪವನ್ನು ಹಾಕಿಕೊಳ್ಳಬೇಕು. ಲಾಡನ್ನು ಕಟ್ಟಲು ಹಿಡಿಸುವಷ್ಟು ತುಪ್ಪ ಹಾಕಿಕೊಳ್ಳಬೇಕು. ನಾನಿಲ್ಲಿ ದೊಡ್ಡ ಚಮಚದಲ್ಲಿ 5ರಿಂದ 6 ಚಮಚ ತುಪ್ಪವನ್ನು ಹಾಕಿದ್ದೇನೆ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ಲಾಡನ್ನು ಸುಲಭವಾಗಿ ಕಟ್ಟಿಕೊಳ್ಳಬಹುದು. ನೋಡಿ, ಈಗ ದೀಪಾವಳಿ ಹಬ್ಬದ ವಿಶೇಷ ಗೋಧಿ ಲಡ್ಡು ಸಿದ್ಧವಾಗಿದೆ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಬಾಯಲ್ಲಿಟ್ಟರೆ ಕರಗುವ ಗೋಧಿ ಲಡ್ಡು ರೆಡಿ. ಈ ಥರ ಡಬ್ಬದಲ್ಲಿ ಹಾಕಿಟ್ಟರೆ ಲಾಡು 15 ದಿವಸ ಇಟ್ಟರೂ ಏನೂ ಕೆಡುವುದಿಲ್ಲ, ತುಂಬ ಚೆನ್ನಾಗಿರುತ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಖಂಡಿತ ಮರೆಯಬೇಡಿ.